ಸನ್ಮಾನ ಶ್ರೀ ವಕೀಲರು ಮತ್ತವರು ಡಿಸಿ ಬ್ಯಾಂಕ್ ನಿರ್ದೇಶಕರಾಗಿರ್ತಕ್ಕಂಥವ್ರೆ ಹಾಗೂ ಮಾಜಿ ನಗರಸಭಾ ಅಧ್ಯಕ್ಷರಾಗಿರ್ತಕ್ಕಂಥ ಎಂ ಆರ್ ಹಾಗೂ ತಾಲೂಕ್ ಸದಸ್ಯರಾಗಿರ್ತಕ್ಕಂಥ ಮಾಜಿ ಗುರುಸಾಮ್ ಗೌಡ್ರೆ ಹಾಗೂ ನಮ್ಮ ಯುವ ಮುಖಂಡರು ಧೋರಣಿ ಜಗದೀಶ್ ಹಾಗೂ ನಮ್ಮ ಸಹಕಾರಿ ಧೋರಣರಾಗಿರ್ತಕ್ಕಂಥ ಲಕ್ಷ್ಮಣ ಹಾಗೂ ನಮ್ಮ ಏಳಿ ಸೋಮಶೇಖರ್ ಅಣ್ಣ ಶಂಕರಪ್ಪನವರೆ ಹಾಗೂ ಮುನಿಪ್ಪ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ಅಮ್ರಮ್ ಅವರೇ ಹಾಗೂ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ವಸಂತರೇ ಹಾಗೂ ನಗರಸಭಾ ಸದಸ್ಯರಾಗಿರ್ತಕ್ಕಂಥ ರಘು ಅವರೇ ಹಾಗೂ ಹತ್ತೋರ್ವ ನಗರಸಭಾ ಸದಸ್ಯರಾಗಿರ್ತಕ್ಕಂಥ ನಾಗೇಶ್ ಅವರೇ ಹಾಗೂ ನಮ್ಮ ಗೋದಂಡವ್ರೆ ಶಂಕರೇಗೌಡ್ರೆ ಹಾಗೂ ನಮ್ಮ ತಾಲೂಕ್ ಮಧ್ಯ ಸದಸ್ಯ ಮಾಜಿ ಕಿಶನ್ ಅವರೇ ಹಾಗೂ ತಾಲೂಕ್ ನಮ್ಮ ಪೀಳಿಯವಾಗಿರ್ತಕ್ಕಂಥ ವಿಜಯ್ ಅವರೇ ಕಳಿಸ್ಬಿಡ್ಕೆ ಈ ಊರಿನ ಮುಖಂಡರು ಹಾಗೂ ಶಿಶಿಗಳು ನನ್ನ ಪ್ರೀತಿಯ ಸ್ನೇಹಿತರಾಗಿರ್ತಕ್ಕಂಥ ಹರೀಶ್ ಮತ್ತೆ ಎಲ್ಲ ಮುಖಂಡರು ಸೀನವರು ಹಾಗೂ ನಮ್ಮ ಮೋನವರು ಎಲ್ಲ ನಾವು ಸಿಎಂ ಬರ್ಬೇಕಾದ ಮಾಧ್ಯಮಿಕರು ಹಾಗೂ ವಿಶೇಷವಾಗಿ ಸದಸ್ಯರು ಇವಾಗ ಏನು ಅಭಿವೃದ್ಧಿ ಕೆಲಸ ನಮ್ಮ ಕಾಮಗಾರಿ ನಮ್ಮ ಯಾವಾಗುದೇ ಮುಂದ್ರೆ ಸಂತೋಷಗಳ ಬಂದಿದ್ದಾರೆ ಮಾಜಿನ ಹಾಗೂ ಎಲ್ಲಾ ವೇದಿಕೆ ಮೇಲೆ ಮೊಬೈಲ್ ಇರ್ತಕ್ಕಂಥ ಎಲ್ಲ ನಮ್ಮ ಸ್ನೇಹಿತ ಬಂದ್ರೆ ಇವತ್ತು ವಿಶೇಷವಾಗಿ ಕಾಮಗಾರಿಗಳ ಬಗ್ಗೆ ಇನ್ನೊಂದು ರೋಡ್ ಮೈನ್ ರೋಡ್ ಇಂದ ರೋಡ್ ಪೂಜೆ ಇನ್ನೊಂದ್ಸರಿ ಬರ್ತೀನಿ ಅದಾದ್ಮೇಲೆ ಕಗ್ನಹಳ್ಳಿಯಿಂದ ಮೈನ್ ರೋಡ್ ಇಂದ ಕಗ್ನಳ್ಳಿ ರೋಡ್ ಪೂಜೆ ಬರ್ತೀನಿ ಸಾಕಷ್ಟು ಎರಳಿ ಮೈನ್ ರೋಡ್ ಇಂದ ಅಪ್ ಟು ಎರಳಿ ನೋಡಿ ಇದಕ್ಕೆ ಹೋಗ್ತದೆ ಕಿತ್ತೇರಿಗೆ ಅದೊಂದು ಮೂರು ಕೋಟಿ ಹಾಕಿನಿ ಅದಕ್ಕೆ ಪೂಜೆ ಬರ್ತೀನಿ ಇನ್ನು ಎದಕ್ಕೆ ಎದಕ್ಕಿದ್ರೆ ಮುಖ್ಯವಾಗಿ ಜೀರೋ ರೋಡ್ ಜೀರೋ ಇಂದ ಅಪ್ ಟು ನಮ್ಮ ಬಾರ್ಡರ್ಹಳ್ಳಿ ಬಾರ್ಡರ್ ರೋಡ್ ರೋಡ್ ಮೈನ್ ರೋಡ್ ಆಗಿದೆ ಸೊ ಅದು ಪೂಜೆಗೆ ಬರ್ತದೆ ಮೇನ್ ರೋಡ್ ಮೇನ್ ರೋಡ್ ಪೂಜೆಗೆ ಬರ್ತೀವಿ ಸಾಕಷ್ಟು ಸಿಕ್ಕಾಪಟ್ಟ ಕೆಲಸ ಏನಾಗ್ತಾ ಇದೆ ಅದನ್ನ ಅಭಿವೃದ್ಧಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದೀವಿ ಈಗಾಗಲೇ ನನ್ನ ಕೊರತೆ ಬಗ್ಗೆ ನನ್ನ ನೋ ಬಗ್ಗೆ ನನ್ನೆಲ್ಲ ಸಾಕಷ್ಟು ಮುಖಂಡರು ಕೂಡ ಮಾತಾಡಿದ್ದಾರೆ ಸಾಕಷ್ಟು ವಿಚಾರ ಈಗ ಒಂದು ಹೊಸ ಟ್ರೆಂಡ್ ಆಗಿ ಏನಂತಂದ್ರೆ ಮಾಡಿ ಹೊಸ ಟ್ರೆಂಡ್ ಆಗಿ ನನಗೆ ಯಾವುದೇ ಶಾಸಕ ಸಿಗ್ಲಿ

ఈ జనక మళ్ళు మార్క ఎలా అధికార సర్కార్ ఏడు జన ఏ చర్చు చర్చ వాళ్ళ వాళ్ళ గౌర గౌర్నట వాడ వీడట అదీక్ష అదే ఆర్ఎస్ జన బరీ జన బరీర ఈ ఎప్ప జన వసీ ಬಹುಶಃ ನಮಗಾಗಿರ್ತಕ್ಕಂತ ಶಾಪ ಇದು ಬಹುಶಃ ಸರ್ಕಾರಕ್ಕೆ ತೊಟ್ಟೆ ಇರಲ್ಲ ತೊಟ್ಟೆ ಅದು ನವಂಬರ್ ಏನಾಗುತ್ತೆ ನೋಡ್ಬೇಕು ನಾನು ಕೂಡ ಕುತೂಹಲ ಇಲ್ಲ ವಾಂತಿನ ಬೇದಿನ ಇಲ್ಲ ಕ್ರಾಂತಿನ ಅಂತ ನೋಡ್ಬೇಕಿತ್ತು ನವಂಬರ್ ಕ್ರಾಂತಿನ ಇಲ್ಲ ವಾಂತಿನ ಇಲ್ಲ ಬೇದಿನ ಅಂತ ನೋಡ್ಬೇಕು ಏನೇನಾಗುತ್ತೆ ನೋಡ್ಬೇಕಾಗುತ್ತೆ ಸೊ ಅದರಿಂದ ಇವತ್ತಿನ ಏನೇ ಶಾಸಕರು ಬೇರೆ ಬೇರೆ ತಾಲೂಕಲ್ಲಿ ಇರ್ತಾರೆ ಎಪ್ಪತ್ ಕೋಟಿಗೋಸ್ಕರ ಎಂಬತ್ ಕೋಟಿ ಶಾಸಕರು ಇದ್ದಾಗ ನನ್ನ ಕೋಲಾರ ಮಾತ್ರ ಶಾಸಕರು ಇದ್ದಾಗ ಶಾಸಕರು ಇದ್ದಾಗ ತಂದ್ರು ಕೋಟಿ ನೂರು ಕೋಟಿ ಇವತ್ತು ಅದೇ ನೋಡುವ ತಾರತಮ್ಯ ಹೆಂಗಿದೆ ಅದೇ ಶಾಸಕರು ಮುಳುವಾಗಲಿದ್ದಾಗ ಸಾವಿರದ ಐನೂರು ಕೋಟಿ ತಂದಿನ ಪತ್ರ ಬರ್ಸಿದ್ರು ನಾನು ಸಾವಿರದ ಐನೂರು ಕೋಟಿ ಸಿದ್ದರಾಮಯ್ಯನ ಅಂತ ಸೊ ಅದೇ ಶಾಸಕರ ಎಪ್ಪತ್ತ ಕೋಟಿ ಸಾವಿರದ ಐನೂರು ಕೋಟಿಯಲ್ಲಿ ಕೋಟಿ ಇವತ್ತು ಪರಿಸ್ಥಿತಿ ಏನಾಗಿದೆ ಅಂದ್ರೆ ಎಪ್ಪತ್ತು ಕೋಟಿ ನಾನು ಅಪಾಜ್ ಹೇಳ್ಕೊ ಮತ್ತೆ ಒಂದು ಸಿ ಸಿ ರೋಡ್ ಒಂದ್ ಕಿಲೋಮೀಟರ್ ಮಾಡಬೇಕು ಒಂದು ಕೋಟಿ ಲಕ್ಷ ಬೇಕು ಟಾರ್ ರೋಡ್ ಮಾಡ್ಬೇಕಾದ್ರೆ ಎಂಬತ್ತೇಳಿ ಯಾವ ರೋಡ್ ಗೊತ್ತಿಲ್ಲ ನಾನು ಎಲ್ಲ ಕೇಳ್ತೀನಿ ನಿಮ್ಗೆ ಏನು ತಪ್ಪಿಲ್ಲ ನೀವು ಅಧಿಕಾರ ಇದೆ ನಾನು ಧರಿಸ್ಬೇಕು ನನ್ ಕೇಳ್ಬೇಕು ಅದ್ ನನ್ ಪರಿಸ್ಥಿತಿ ಅಷ್ಟೋ ಇಷ್ಟೋ ಬೇರೆಯವ್ರಿಗೆ ಅದು ಇಲ್ಲ

ಸೆಂಟ್ರಲ್ ಗೌರ್ಮೆಂಟ್ ಕೇಸ್ ಹಾಕಿ ಅಮಾಟ್ ತಗೊಂಬಂದ್ ಇವತ್ತೆಲ್ಲಾ ಶಾಸಕರು ಸೇರಿ ಕೋರ್ ಸೊ ಅದರಿಂದ ಮುಂದಿನ ದಿವಸ ನಮ್ ನ್ಯಾಯ ಸಿಗಬೇಕಾದ್ರೆ ಕೋರ್ಟ್ಲೆ ಮೊರೆ ಹೋಗ್ತಾರೆ ವರ್ಷ ಇದೆ ಕೈಲಾದಷ್ಟು ನನಗೆ ವಿಷಯ ಕೊಟ್ಟಿದ್ರೆ ಕೈಲಾದಷ್ಟು ಈ ಕೆಲಸನ ಮಾಡ್ತೀನಿ ಖಂಡಿತವಾಗ್ಲು ಮಾಡ್ತೀನಿ ತಾರತಮ್ಯ ಮಾಡೋದಿಲ್ಲ ನನಗೆ ಹೋಗ್ತಾ ಇರ್ತಕ್ಕಂಥ ಪಾಸ್ಗೆ ಸರ್ಕಾರ ಸಿಕ್ಕೂ ಕತೆ ಬೇರೆ ಆಗ್ತಾಯಿ ನೋಡಿ ಏನ್ ಮಾಡೋಣ ನಮ್ಮ ಪರಿಸ್ಥಿತಿ ಸರಿಯಿಲ್ಲ ದಯವಿಟ್ಟು ನಾನು ನಿಮ್ಮೂರಿಗೆ ಬರ್ತೀನಿ ನಿಮ್ಮ ಹತ್ರ ಇರ್ತೀನಿ ನಿಮ್ ಹೋಗಿರ್ತೀನಿ ನೀವ್ ಹಾಕಿ ತಿಂತೀನಿ ದಯವಿಟ್ಟು ನಿಮ್ ಇರ್ತೀನಿ ನಾನು ಬೇರೆ ಏನು ಇದು ಮಾಡಕ್ ಆಗಲ್ಲ ಬಟ್ ತಾಳ್ಮೆ ಇರೋಣ ನಮಗೂ ಒಳ್ಳೆ ಕಾಲ ಬರ್ತದೆ ಒಂದೇ ಬರುತ್ತೆ ತಾಳ್ಮೆಯಿಂದ ಇರೋಣ ತಾಳ್ಮೆ ನಮಗೆ ದೇವ್ರ ಭವಿಷ್ಯ ಮಾಡ್ತಾ ಅಂದ್ರೆ ತಾಳ್ಮೆಯಿಂದ ಇರೋಣ ರಾಜಕಾರಣ ಇವೆಲ್ಲ ಕಲಿಬೇಕು ಕಲಿಸ್ತಾ ಇದ್ದಾರೆ ಸರ್ಕಾರ ಕಲಿಸ್ತಾ ಇದೆ ಹೇಳ್ತಾ ಇವತ್ತು ಸಿಕ್ಕಾಪುಟ್ಟ ಸಿಕ್ಕಾಪುಟ್ಟ ಕಾರ್ಯಕ್ರಮಗಳೆಲ್ಲ ಮಾಡ್ಕೊಂಡು ಮೊದಲ ತಾಲೂಕಿನ ಎಂಬತ್ತಾರು ಕಡೆ ಪೂಜೆ ಮಾಡ್ತಾ ಇದೀನಿ ಕೈಲಾದಷ್ಟು ಎಂಬತ್ತಾರು ಪೂಜೆ ಮಾಡ್ಬೇಕು ಇನ್ನು ಇಲ್ಲಿ ಇಪ್ಪತ್ತೈದು ಕೋಟಿ ಮನೆ ಕೊಟ್ಟಿದ್ದಾರೆ ಅದು ಹೊರತು ಹಾರಾಟ ಮಾಡಿದ್ರಿ ಅದು ದೊಡ್ಡ ಮಾತನಾಡಿ ಕೂಡ ಮೇನ್ ರೋಡ್ ಇಂದ ಹಾಕಿದ್ರಿ ಕೋಟಿ ಅಮೌಂಟ್ ಹಾಕಿದ್ರಿ ಸೊ ಅದರಿಂದ ನನ್ನ ಕೈಲಾದಷ್ಟು ಕೆಲಸಗಳು ನಾನು ಮಾಡ್ಕೊಂಡು ಬರ್ತಾ ಇದ್ರಿ ನಿಮ್ಮ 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 ಒಂದು ವಿಶಸ್ ನಿಮ್ಮ ಆಶೀರ್ವಾದ ಶಾಸನ ಲೀಲೆ ಅಂತ ಹೇಳ್ತಾ ಇವತ್ತು ಬಲ ಪಂಚಾಯತಿಯಲ್ಲಿ ಎಲ್ಲ ಸಾಕಷ್ಟು ಅದ್ದೂರಿಯಾಗಿ ನಮ್ಮನ್ನ ವಿಜೃಂಭಣೆಯಿಂದ ಬರಮಾಡ್ಕೊಂಡು ಸಾಕಷ್ಟು ಕಾಮಗಾರಿಗಳಿಗೆ ಪೂಜೆಗೆ ವ್ಯವಸ್ಥೆ ಮಾಡ್ಕೊಂಡಿದ್ದೆ ನಿಮಗೆ ಧನ್ಯವಾದಗಳು ಅಂತ ಈಗಾಗಲೇ ನಮ್ಮ ಎಂಆರ್ ಮಳಿಯವರಿಗೆ ಮತ್ತು ನಮ್ಮ ನಮ್ಮ ಲಕ್ಮಂತ್ ಅವರಿಗೆ ಹೇಳ್ಕೊ ಮತ ಇದೆ ನಮ್ಮ ಅಮ್ಮಜಿಯವರಿಗೆ ಹೇಳ್ಕೊ ಮತ ಇದೆ ನೆಕ್ಸ್ಟ್ ತಾಲೂಕು ಪಂಚಾಯತಿ ಮತ ಇದೆ ಅರವತ್ತು ವರ್ಷಗಳಿಂದ ಐವತ್ತು ವರ್ಷಗಳಿಂದ ಯುವಕರಿಗೆ ಇವತ್ತು ಮೂಲ ತಾಲೂಕಲ್ಲಿ ಯುವಕರಿಗೆ ಅವಕಾಶವನ್ನು ಕೊಡಬೇಕು ಯುವ ರಾಜಕಾರಣ ಬರಬೇಕು ಮುಂದಿನ ಪೀಳಿಗೆಯಲ್ಲಿ ಎಲ್ಲ ಪಕ್ಷ ಕಟ್ಟಬೇಕಾದ್ರೆ ಎಲ್ಲಾ ಪಕ್ಷದಲ್ಲಿ ಕಟ್ಟಬೇಕಾದ್ರೆ ಯುವಕರು ಮುಂದೆ ಬರ್ಬೇಕಂತ ಹೇಳ್ತಾ ಸೊ ಮುಂದೆ ನಾವು ಇದಕ್ಕೆ ಅವಕಾಶ ಕೊಡ್ತಕ್ಕಂಥ ಎಲ್ಲರೂ ಗೋಲಿಸ್ತಾ ಸೊ ಹತ್ತನೇ ತಾರೀಕು ಹನ್ನೇ ತಾರೀಕು ಪಂಚಾಯತಿ ವೈಸ್ ನಾನು ಮತ್ತು ನಮ್ಮ ದೇಶ ನಮ್ಮ ಕಾರ್ಯದರ್ಶಿಗಳು ಸಾಕಷ್ಟು ಮುಖಂಡರು ಸೇರ್ಕೊಂಡು ಪಂಚಾಯತ್ ಬರ್ತಾ ಇದೀನಿ ಇದೇ ತಿಂಗಳು ನವಂಬರ್ ಮೂವತ್ತನೇ ತಾರೀಕು ಕುಮಾರಸ್ವಾಮಿ ಅವರು ಇದೇ ತರ ತಿಂಗಳು ನವಂಬರ್ ಮೂವತ್ತನೇ ತಾರೀಕು ಬರ್ತಾ ಇದ್ದಾರೆ ಅವ್ರ ಮುಂದೆ ನಮ್ಮ ನೌಕರನ್ನ ಹೇಳ್ಕೊಳ ಸೆಂಟ್ರಲ್ ಗೌರ್ಮೆಂಟ್ ಸೆಂಟ್ರಲ್ ಮಿನಿಸ್ಟರ್ ಆಗಿದ್ದಾರೆ ಒಂದು ಅಂತ ಇದಕ್ಕೋಸ್ಕರ ನವಂಬರ್ ಮೂವತ್ತನೇ ತಾರೀಕು ಬರೋದ್ರಿಂದ ನಾನು ಪಂಚಾಯತ್ ಎಲ್ಲ ಬಂದು ನಿಮ್ಮನ್ನು ಮಾತಾಡೋಕೆ ಕೊಡ್ತಾ ಇದ್ದೀನಿ ಕುಮಾರಸ್ವಾಮಿ ಅವರು ಬರ್ತಾ ಇದ್ದಾರೆ ನನಗೂ ಒಂದು ನಮ್ಗೆ ನಾನು ಏನು ನಮ್ಮ ಡಿ ಸಿ ಸಿ ಗಾಯಕ ಮತ್ತು ಕೋಮುಲ್ ಗೆಲ್ಸಿದಾಗ್ಮೇಲೆ ನಿಮ್ಗೆಲ್ಲರೂ ಊಟ ಇತ್ತು ಈ ಸಂದರ್ಭದಲ್ಲಿ ಕುಮಾರಸ್ವಾಮಿ ಕರ್ಕೊಂಡು ಅವ್ರ ಜೊತೆ ಊಟ ಮಾಡೋ ಮುಖಾಂತರವಾಗಿ ತಾಲೂಕಿಗೆ ಹೇಳ್ತಾ ಕೊಳೆಯಲ್ಲರೂ ಆಶೀರ್ವಾದ ಇಲ್ಲ ಅಂತ ಜೈ ಕರ್ನಾಟಕ ಮಾತೆ ಮತ್ತೆ ನಾನು ಬಂದಾಗ ನಾನು ನಾನು ಒಂದು ಮಾತು ಹೇಳಿದ್ರಿ ನಾನು ಮಾಡ್ಕೊಳಕ್ ಆಗ್ಲಿಲ್ಲ ಇಪ್ಪತ್ ಮೂರ್ ಗೆಲ್ಸಿದ್ರಿ ಒಂದ್ ಮಾತು ಹೇಳಿದ್ರಿ ನನಗೆ ಆಗಲಿಲ್ಲ ಬಲಾ ಪಂಚಾಯಿತಿ ಎಲ್ಲಾ ಕಾಲೇಜಿನವರು ಮಾತು ಕೇಳಿದ್ರೆ ನೀವೇನು ಮಾಡ್ಬೇಡ ನಮ್ಗೆ ಸ್ಟಾಚ್ಯೂ ಮಾಡ್ಕೊಡಿ ಅಂತ ಕೇಳಿ ಇವತ್ತು ನಾನು ಭಾಷಣ ಕೊಡ್ತಾ ಇದೀನಿ ಅರಿವರ ಮುಖಾಂತರ ಪಂಚಾಯತ್ ಎಲ್ಲಾ ಮುಖಂಡರ ಮುಖಾಂತರ ನಾವೆಲ್ಲ ಮುಸ್ಲಿಂ ಮುಖಂಡರ ಮುಖಾಂತರ ಆದಷ್ಟು ಬೇಗ ನಿರ್ಮಾಣ ಮಾಡಿ ಅದನ್ನು ಉದ್ಘಾಟನೆ ಬರ್ತೀನಿ ಅಂತ ನಾನು ಮಾತು ಕೊಡ್ತಾ ಕೊಟ್ಟಿದ್ದೀನಿ ಹಾಗೂ ಪಂಚಾಯತ್ ಬಿಲ್ಡಿಂಗ್ ಅಮೌಂಟ್ ಹಾಕಿದ್ದೀನಿ ಪಂಚಾಯತ್ ನಾನು ಮುಂದೆ ಬರ್ತಾ ಇದ್ದೀನಿ ಗುರುಗಿ ಪೂಜೆ ಬರ್ತಿದ್ದೀನಿ ಅವೆಲ್ಲ ಮುಗಿಸಿಕೊಂಡು ಹೋಗ್ತೀನಿ ಅವಕಾಶ ನಾನು ಮಾತು ಮುಗಿಸ್ತೇನೆ